ಓಂ ಮಹತ್ಪ್ರಧಾನ ಪುರುಷ ಪುರುಷ ಕಾಲರೂಪಿಣೆ ಸಚ್ಚಿದಾನಂದ ಸ್ವರೂಪಿಣೆ ನಮೋ ನಾರಾಯಣ ಹರಿ. ಅಸಂಗೋಹಂ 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 ಪುನಃ ಪುನಃ ಸಚ್ಚಿದಾನಂದರೂಪೋಹಂ ಅಹಮೇವಾತ್ಮ ಅವ್ಯಯಃ. ಹರಿ ಓಂ. ನಾನು ಯಾರು ಎನ್ನುವುದನ್ನು ತಿಳಿಯುವುದಕ್ಕೆ ಇದು ಒಂದು ಮಹಾಮಂತ್ರ. ನಾನು ಯಾರು? ನಾನು ದೇಹವೇ? ನಾನು ಮನಸ್ಸೇ? ನಾನು ಬುದ್ಧಿಯೇ? ನಾನು ಅಹಂಕಾರವೇ? ನಾನು ಈ ಪ್ರಪಂಚದ ಯಾವುದಾದರೂ ವಸ್ತುವೇ? ಇದೆಲ್ಲವನ್ನು ನಾವು ಪರಿಶೀಲಿಸ್ತಾ ಹೋದರೆ ಆವಾಗ ನಮಗೆ ತಿಳಿಯುತ್ತದೆ ನಾನು ಯಾರು ಎನ್ನುವುದು. ನಾನು ಎನ್ನುವುದು ದೇಹವಲ್ಲ. ದೇಹ ಪಂಚಭೂತಗಳಿಂದ ಮಾಡಿದ ದೇಹ, ಬುದ್ಧಿ, ಮನಸ್ಸು, ಅಹಂಕಾರ ಇವು ಪ್ರಕೃತಿಯ ಅಷ್ಟರೂಪಗಳು. ಇದೆಲ್ಲವೂ ಬದಲಾವಣೆಯನ್ನು ಹೊಂದುವ ಆದಿ ಅಂತ್ಯಗಳಿರುವ ಒಂದು ಶರೀರ, ಒಂದು ವಸ್ತು. ಪ್ರಪಂಚದಲ್ಲಿ ಇರುವ ಎಲ್ಲ ಜಗತ್ತಿನ ಎಲ್ಲ ಪ್ರಕೃತಿಯ ಶಕ್ತಿಗಳು ಜಡವೇ. ಅವುಗಳಿಗೆ ತಮ್ಮದೇ ಆದ ಯಾವ ಶಕ್ತಿಯೂ ಇಲ್ಲ, ಪ್ರಜ್ಞೆಯೂ ಇಲ್ಲ. ಪರಮಾತ್ಮನು ಪ್ರವೇಶಿಸಿದೊಡನೆ ಅವುಗಳಿಗೆ, ಈ ಪಂಚಭೂತಗಳಿಗೆ, ವಾಯುವಿಗೆ, ಅಗ್ನಿಗೆ, ಜಲಕ್ಕೆ, ಆಕಾಶಕ್ಕೆ, ಭೂಮಿಗೆ ದೈವತ್ವವು ಬರುತ್ತದೆ. ಇದನ್ನು ಬೋ ಬಲು ಸುಂದರವಾಗಿ ಋಗ್ವೇದದ ಮಂತ್ರಗಳಲ್ಲಿ ಹೇಳಿದೆ. ಅದೇವ ದೇವ ಪ್ರಚತಾಗುಹ ಎನ್ ಪ್ರಪಶ್ಯಮೇಣೋ ಅಮೃತತ್ವಮೇಮಿ ಶಿವಂ ಯತ್ಸಂತಂ ಅಶ್ವೋಜಹಾಮಿ ಸ್ವಸಖ್ಯಾತರಣಿ ನಾಭಿಮೇಮಿ. ಋಗ್ವೇದದ ಈ ಮಂತ್ರದಲ್ಲಿ ಅಗ್ನಿದೇವನು ಹೇಳುತ್ತಾನೆ, ಓ ಪರಮಾತ್ಮನೇ, ನನಗೆ ಯಾವ ದೈವತ್ವವೂ ಇಲ್ಲ, ಪ್ರಜ್ಞೆಯೂ ಇಲ್ಲ. ನಾನು ಎಲ್ಲವನ್ನು ದಹಿಸುತ್ತೇನೆ. ಮಂಗಳಕರ ಅಮಂಗಳಕರ ಯಾವುದು ಯಾವ ವ್ಯತ್ಯಾಸವೂ ನನಗೆ ಇಲ್ಲ. ಸತ್ತ ದೇಹವನ್ನು ಸುಡುತ್ತೇನೆ, ಎಲ್ಲ ವಸ್ತುಗಳನ್ನು ದಹಿಸುತ್ತೇನೆ. ಆದರೆ ನಿನ್ನ ಪ್ರವೇಶವು ನನ್ನಲ್ಲಿ ಆದೊಡನೆ ನನಗೆ ದೈವತ್ವವು ಬರುತ್ತದೆ. ನಾನು ಮಂಗಳಕರವಾದ ಯಜ್ಞಾಗಿಯಾಗುತ್ತೇನೆ. ದೇಹದಲ್ಲಿ ತಿನ್ನುವ ಆಹಾರವನ್ನು ಜೀರ್ಣಿಸುವ ಜಠರಾಗ್ನಿಯಾಗುತ್ತೇನೆ. ಅಜ್ಞಾನಿಯನ್ನು ಅಜ್ಞಾನವನ್ನು ನಾಶ ಮಾಡುವ ಜ್ಞಾನಾಗ್ನಿಯಾಗುತ್ತೇನೆ. ಕಣ್ಣಿನಲ್ಲಿ ಹೊಳೆಯುವ ತೇಜಸ್ಸಾಗುತ್ತೇನೆ. ಈ ದೇಹವನ್ನು ಪೋಷಿಸುವ ಒಂದು ವ್ಯಕ್ತಿಯನ್ನು ಮಾ ವ್ಯಕ್ತಿಯನ್ನಾಗಿ ಮಾಡುವ ಪ್ರಾಣಾಗ್ನಿಯಾಗುತ್ತೇನೆ. ಇಂತಹ ಅದ್ಭುತ ಮಂತ್ರವನ್ನು ಯಜ್ಞದೇವನೇ ಹೇಳುತ್ತಾನೆ. ವಾಯುವು ಆತ್ಮದ ಪ್ರವೇಶದೊಡನೆ, ಪರಮಾತ್ಮನ ಪ್ರವೇಶದೊಡನೆ ಪಂಚ ಪ್ರಾಣವಾಯುವಾಗುತ್ತದೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಮುಖ್ಯ ಪ್ರಾಣಾಂತರ್ಗತ ಶ್ರೀಹರಿ ನಾರಾಯಣ. ಈ ಪಂಚಪ್ರಾಣಗಳು ನಮ್ಮ ದೇಹದಲ್ಲಿ ಎಲ್ಲ ಕಾರ್ಯಗಳನ್ನು ನಡೆಸುತ್ತವೆ. ನಾನು ಕೇವಲ ದೇಹವಲ್ಲ, ನಾನು ಮನಸ್ಸೂ ಅಲ್ಲ. ಮನಸ್ಸಿಗೆ ಯಾವುದೇ ಒಂದು ಅಸ್ತಿತ್ವವೇ ಇಲ್ಲ. ಮಿಂಚಿನಂತೆ ಒಂದು ಕ್ಷಣದಲ್ಲಿ ಇಲ್ಲಿದ್ದರೆ ಇನ್ನೊಂದು ಕ್ಷಣದಲ್ಲಿ ಇರುತ್ತದೆ. ಯಾವ ವಸ್ತುವನ್ನು ತನ್ನಲ್ಲಿ ಅಳವಡಿಸಿಕೊಂಡರೆ ಅದರ ಗುಣಗಳನ್ನೇ ಅನುಭವಿಸುತ್ತದೆ. ನಮ್ಮ ಮನಸ್ಸು ಆಸ್ಪತ್ರೆಗೆ, ನಾವು ಆಸ್ಪತ್ರೆಗೆ ಹೋದರೆ ನಮ್ಮ ಮನಸ್ಸು ಆಸ್ಪತ್ರೆಯ ಆವರಣದ ಸನ್ನಿವೇಶದ ಗುಣಗಳನ್ನು ಅನುಭವಿಸುತ್ತದೆ. ಮನಸ್ಸು ಖಿನ್ನವಾಗುತ್ತದೆ. ಮದುವೆ ಮದುವೆಯ ಸಂದರ್ಭದಲ್ಲಿ ಪಾಲ್ಗೊಂಡರೆ ಅಲ್ಲಿ ಸಂತೋಷವನ್ನು ಅನುಭವಿಸುತ್ತದೆ. ಷೇರು ಮಾರ್ಕೆಟಿನ ಮಾರ್ಕೆಟಿನಲ್ಲಿ ಹಣದ ಏರುಪೇರುಗಳನ್ನು ನೋಡಿದರೆ ಮನಸ್ಸು ಉತ್ತೇಜನಗೊಳ್ಳುತ್ತದೆ. ಶತ್ರುವನ್ನು ಶತ್ರುಗಳ ಸಮ್ಮೆ ಸನಿಹದಲ್ಲಿ ಕೋಪಗೊಳ್ಳುತ್ತದೆ. ಮಿತ್ರ ಸನಿಹದಲ್ಲಿ ಸಂತೋಷಗೊಳ್ಳುತ್ತದೆ. ಮಕ್ಕಳ ಇದರಲ್ಲಿ ಸಂತೋಷ ಪಡುತ್ತದೆ. ತನ್ನ ಮನಸ್ಸಿಗೆ ಯಾವುದೇ ತನ್ನದೇ ಆದ ಅಸ್ತಿತ್ವವಿಲ್ಲ. ನಾನು ಮನಸ್ಸು ಅಲ್ಲ, ನಾನು ಬುದ್ಧಿಯೂ ಅಲ್ಲ. ಬುದ್ಧಿಯು ಪ್ರಕೃತಿಯ ಕೊಡುಗೆ, ಅಹಂಕಾರವು ಅಜ್ಞಾನದ ಮೇಲಿರುವ ಒಂದು ನಾನು ಈ ದೇಹಕ್ಕೆ ಪ್ರಾಧಾನ್ಯತೆಯನ್ನು ಕೊಡುವ ಒಂದು ಭಾವನೆ. ನಾನು ಮನಸ್ಸಲ್ಲ, ನಾನು ದೇಹವಲ್ಲ, ನಾನು ಬುದ್ಧಿಯಲ್ಲ, ನಾನು ಅಹಂಕಾರವಲ್ಲ, ನಾನು ಪ್ರಕೃತಿಯ ಯಾವ ವಸ್ತುವೂ ಅಲ್ಲ. ಪ್ರಕೃತಿಯ ಕೂಸಾದ ಪ್ರಕೃತಿಯಿಂದ ಮಾಡಲ್ಪಟ್ಟ ಈ ದೇಹ, ಮನಸ್ಸು, ಬುದ್ಧಿ, ಅಹಂಕಾರಿಗೆ ಚೈತನ್ಯವನ್ನು ಕೊಡುವ ಪ್ರಾಣವಾಗಿದ್ದೇನೆ. ಪ್ರಾಣವು ದೇಹದಲ್ಲಿ ಸಂಚರಿಸಿದೊಡನೆ ಪ್ರಾಣವು ಜೀವಂತವಾಗುತ್ತದೆ. ಕಣ್ಣು ನೋಡಲು ಸ ನೋಡಲು ಆರಂಭಗೊಳಿಸುತ್ತದೆ, ಕಿವಿಗಳು ಶಬ್ದವನ್ನು ಕೇಳುತ್ತದೆ, ಮೂಗು ವಾಸನೆಯನ್ನು ವಾ ಅನುಭವಿಸುತ್ತದೆ, ಮನಸ್ಸು ಯೋಚಿಸಲು ಆರಂಭವಾಗುತ್ತದೆ. ಎಲ್ಲ ಅಂಗಾಂಗಗಳು ಕಾರ್ಯತತ್ಪರವಾಗುತ್ತಿವೆ. ಒಂದು ಮೆಷಿನಿನಲ್ಲಿ ಕರೆಂಟು ಹರಿದ ತಕ್ಷಣ, ಫ್ಯಾನಿನಲ್ಲಿ ಕರೆಂಟ್ ಬಂದ ತಕ್ಷಣ ಫ್ಯಾನು ಸುತ್ತುವಂತೆ ನಮ್ಮ ದೇಹದಲ್ಲಿ ಪ್ರಾಣ ಪ್ರವೇಶವಾದೊಡನೆ ದೇಹವು ಜೀವಂತವಾಗುತ್ತದೆ. ಜನನದಿಂದ ಮರಣದವರೆಗೂ ನಮ್ಮನ್ನು ಬಿಡುವುದಿಲ್ಲವೆಂದರೆ ಪ್ರಾಣವೊಂದೇ. ಪ್ರಾಣದೊಡನೆ ಬೆಳಕಿನೊಡ ದೀಪದೊಡನೆ ಬರುವ ಬೆಳಕಿನ ಬೆಳಕಿನಂತೆ ಪ್ರಾಣದೊಡನೆ ಪ್ರಜ್ಞೆಯು ಹರಿಯುತ್ತದೆ. ಈ ಪ್ರಜ್ಞೆಯ ಸಹವಾಸದಿಂದ ಪ್ರಪಂಚದ ವಸ್ತುವಿನ ವಿಷಯಗಳ ವ್ಯಕ್ತಿಗಳ ಗುಣಗಳನ್ನು ನಾವು ಅನುಭವಿಸುತ್ತೇವೆ. ಪ್ರಜ್ಞೆ ಇದ್ದರೆ ಮಾತ್ರ ನಾವು ನೋಡಲು ಸಾಧ್ಯ, ಪ್ರಜ್ಞೆ ಇದ್ದರೆ ಮಾತ್ರ ಕೇಳಲು ಶಬ್ದವನ್ನು ಕೇಳಲು ಸಾಧ್ಯ, ಪ್ರಜ್ಞೆ ಇದ್ದರೆ ಮಾತ್ರ ನಮ್ಮ ಸ್ಪರ್ಶಿಸಲು ಅನುಭವದ ಸಾಧ್ಯ. ಪ್ರಪಂಚದ ಎಲ್ಲ ಗುಣಗಳು ಕೇವಲ ಪ್ರಜ್ಞೆಯ ಸ್ವರೂಪದಿಂದ ನಾವು ಈ ಪ್ರಪಂಚದ ಅನುಭವವನ್ನು ಅನುಭವಿಸುತ್ತೇವೆ, ತಿಳಿಯುತ್ತೇವೆ. ಈ ಪ್ರಜ್ಞಾಕಾಶದಿಂದ ಬರುವ ಅನುಭವವೇ ಜ್ಞಾನ. ಈ ಆತ್ಮ ಇದೆ, ಈ ಪ್ರಾಣ ಪ್ರಜ್ಞಾದ ಸಂಗಮವೇ, ಪ್ರಾಣ ಪ್ರಜ್ಞದ ಪ್ರಾಧಿಕಾರವೇ, ಪ್ರಾಧಿಕಾರದ ಒಡೆಯವೇ ಆತ್ಮ. ಈ ಆತ್ಮದ ಅಂತರ್ಯಾಮಿ ಪರಮಾತ್ಮ. ಪರಮಾತ್ಮನು ಯಾವುದಕ್ಕೂ ಅಂಟಿಕೊಂಡಿಲ್ಲ. ಎಲ್ಲವೂ ಪ ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಎಲ್ಲವೂ ನನ್ನಲ್ಲಿದೆ, ಆದರೆ ನಾನು ಯಾವುದರಲ್ಲಿಯೂ ಇಲ್ಲ. ಇದು ಅತ್ಯಂತ ರಹಸ್ಯವಾದ ಶ್ಲೋಕ, ರಹಸ್ಯವಾದ ಜ್ಞಾನ. ನಮ್ಮ ಪ್ರಜ್ಞಾಕಾಶದಲ್ಲಿ, ನಮ್ಮ ನೆನಪಿನಲ್ಲಿ ಎಲ್ಲವೂ ತುಂಬಿರುವಂತೆ ಪರಮಾತ್ಮನ ಪ್ರಜ್ಞಾಕಾಶದಲ್ಲಿ ಸಮಸ್ತ ಸೃಷ್ಟಿಯು, ಭೂತ ಭವ್ಯ ಭೂತ ಕಾಲಗಳು, ಶಕ್ತಿ ದೇವತೆಗಳು, ಕ್ರಿಯಾಶಕ್ತಿಯು ಎಲ್ಲವೂ, ಸಮಸ್ತ ಭಂಡಾರವು, ಸಮಸ್ಯೆ ಜಗತ್ತು ಪರಮಾತ್ಮ ಪ್ರಜ್ಞಾಕಾಶದಲ್ಲಿದೆ. ಎಲ್ಲಿ ಪರಮಾತ್ಮನ ಪ್ರಕಾಶವಾಗ ಪ್ರವೇಶವಾಗುತ್ತದೆಯೋ ಅಲ್ಲಿ ಜ್ಞಾನ, ಆನಂದ, ಶಕ್ತಿ, ಆರೋಗ್ಯ. ಅಲ್ಲಿ ಪ್ರಾಣ, ಪ್ರಜ್ಞೆ ಇವುಗಳ ಉತ್ತೇ ಇವುಗಳ ಸ್ವರೂಪದ ಆರಂಭ. ನಾನು ಯಾವುದಕ್ಕೂ ಅಂಟಿಕೊಂಡಿಲ್ಲ. ನಾನು ಆತ್ಮ, ನಾನು ದೇಹವಲ್ಲ, ನಾನು ಮನಸ್ಸಲ್ಲ.
ನಾನು ಬುದ್ಧಿಯಲ್ಲ, ನಾನು ಅಹಂಕಾರವಲ್ಲ, ನಾನು ಆತ್ಮ. ಅಸಂಗೋಹಂ ಅಸಂಗೋಹಂ ಅಸಂಗೋಹಂ. ನಾನು ಯಾವುದಕ್ಕೂ ಅಂಟಿಕೊಂಡಿಲ್ಲ. ನಾನು ಬೆಳಕಿನ ರೂಪ, ಬೆಳಕಿನ ಸ್ವರೂಪ. ಹೇಗೆ ನಾವು ಬೆಳಕನ್ನು ದೀಪದ ಸ್ವಿಚ್ಚನ್ನು ಆನ್ ಹಾಕಿದ ತಕ್ಷಣ ಬೆಳಕು ಎಲ್ಲ ಎಲ್ಲೆಡೆಯೂ ಹರಡಿ ಕೊಠಡಿಯಲ್ಲಿರುವ ವಸ್ತುಗಳನ್ನು ಬೆಳಗಿಸಿ ಅವುಗಳ ಅಸ್ತಿತ್ವವನ್ನು ತೋರಿಸುತ್ತದೆಯೋ, ಹೇಗೆ ದೀಪವನ್ನು ಆರಿಸಿದ ಆರಿಸಿದೊಡನೆ ಕತ್ಸ ತಕ್ಷಣವೇ ಬೆಳಕು ಮಾಯವಾಗಿ ಎಲ್ಲವೂ ಕಾರ್ಗತ್ತಲೆಯಾಗುತ್ತದೆಯೋ, ಹಾಗೆ ನಾನು ಯಾವುದಕ್ಕೂ ಅಂಟಿಕೊಂಡಿಲ್ಲ. ಎಲ್ಲೋ ಅಂಟುಕೊಂಡು ಅಂಟುಕೊಳ್ಳುವುದು ಈ ಮನಸ್ಸಿನ ಸ್ವಭಾವ. ಮನಸ್ಸು ಏನನ್ನು ಕಂಡರೂ ನಾನು ನನ್ನದು ಅನ್ನುತ್ತದೆ. ಈ ಪ್ರಪಂಚದ ವ್ಯವಹಾರವೆಲ್ಲವೂ ದೇಹದ ಸಂಬಂಧ, ದೇಹಕ್ಕೆ ಹೆಸರು, ದೇಹಕ್ಕೆ ಸಂಬಂಧಗಳು, ದೇಹ ಪ್ರಾಧಾನ್ಯವಾದ ಸಂಸಾರ, ದೇಹ ಪ್ರಾಧಾನ್ಯಕ್ಕೆ ಹೆಂಡತಿ ಮಕ್ಕಳು, ದೇಹಕ್ಕೆ ಹೆಸರು, ಹೆಸರಿಗೆ ಆಧಾರ ನಂಬರು, ಹೆಸರಿಗೆ ಬ್ಯಾಂಕಿನ ಖಾತೆಯ ನಂಬರು, ಎಲ್ಲ ಅನುಭವಗಳು ದೇಹದ ಮೂಲಕ. ದೇಹದ ದೇಹವು ಮಾಧ್ಯಮವೇ ಹೊರತು ನಾವು ದೇಹವಲ್ಲ. ಏನನ್ನು ಅನುಭವಿಸಿದರೂ ನಾವು ದೇಹದ ಮೂಲಕವೇ ಅನುಭವಿಸಬೇಕು. ದೇಹವೇ ನಮ್ಮ ಮಾಧ್ಯಮ ಅಸ್ತಿತ್ವ. ಹೇಗೆ ಮರದ ಚಕ್ಕೆಯಲ್ಲಿ ಅಗ್ನಿಯು ಇರುತ್ತದೆಯೋ, ಅಡಗಿದೆಯೋ, ಹೇಗೆ ಮರದ ಸಹಾಯದಿಂದ ಅಗ್ನಿಯು ಉತ್ಪತ್ತಿಯಾಗಿ ಅದರ ಅದರ ಅನುಭವ ಸ್ವರೂಪವು ಹೊರಗೆ ಬರುತ್ತೆಯೋ, ಹಾಗೆ ಈ ದೇಹದ ಒಂದು ರೂಪ, ದೇಹದ ಒಳಗಿರುವ ಆತ್ಮವು ಸ್ವರೂಪ. ಹೊರಗೆ ಕಾಣುವುದು, ಕೇಳುವುದು, ಸ್ಪರ್ಶಿಸುವುದು ಎಲ್ಲವೂ ರೂಪ. ಅದರ ಒಳಗಿರುವ ಅದ್ಭುತ ಕಾರ್ಯಶೈಲಿಯು ಪ್ರಾಣಪ್ರಜ್ಞ ಜ್ಞಾನ ಆನಂದವು ಸ್ವರೂಪ. ಈ ಪ್ರಾಣವೆನ್ನುವುದು ಪರಮಾತ್ಮನ ಪರಮಶಕ್ತಿ, ಎಲ್ಲೆಡೆಯೂ ಇರುವ ಶಕ್ತಿ. ಪ್ರಜ್ಞೆಯು ಏಕ, ಪ್ರಜ್ಞೆಯು ಅಖಂಡ, ಅದನ್ನು ಭೇದಿಸಲು ಸಾಧ್ಯವಿಲ್ಲ. ಐನ್ಸ್ಟೈನ್ ಮತ್ತು ಪ್ಲ್ಯಾಂಕ್ ಅವರು ಹೇಳಿರುವಂತೆ ಕಾನ್ಷಿಯಸ್ನೆಸ್ is impregnable, ಅದನ್ನು ಭೇದಿಸಲು ಯಾರೂ ಸಾಧ್ಯವಿಲ್ಲ. ನಮ್ಮ ವೇದಗಳು ಅದನ್ನೇ ಹೇಳುತ್ತವೆ. ಅಂತರ್ಪ್ರಜ್ಞಂ ಬಹಿರ್ಪ್ರಜ್ಞಂ ಪ್ರಜ್ಞಂ ಪ್ರಜ್ಞಮೇವಚ. ನಮ್ಮ ದೇಹದಲ್ಲಿ ನಾವು, ನಮ್ಮ ದೇಹದಲ್ಲಿರುವ ನಮ್ಮಲ್ಲಿರುವ ಅಂತರ್ಪ್ರಜ್ಞೆಯು ಈ ಸಮಸ್ತ ಜಗತ್ತನ್ನು ಧರಿಸಿರುವ ಬಹಿರ್ಪ್ರಜ್ಞೆಯು ಪರಮಾತ್ಮನ ಪ್ರಜ್ಞಾಕಾಶವು ಎರಡೂ ಒಂದೇ. ನಮ್ಮ ದೇಹದಲ್ಲಿ ಇರುವಾಗ ಇರುವಾಗ ನಮ್ಮ ಇಂಡಿವಿಜುವಲ್ ಕಾನ್ಷಿಯಸ್ನೆಸ್, ನಮ್ಮ ಅನುಭವಗಳನ್ನು ಅನು ನಮ್ಮ ನಾವು ಪ್ರಪಂಚದ ಗುಣಗಳನ್ನು ಅನುಭವಿಸುವ ಪ್ರಜ್ಞೆ, ಈ ಪ್ರಜ್ಞೆಯು ಅಖಂಡ ರೂಪವಾದ ಪರಮಾತ್ಮನ ಪರಮೇ ವ್ಯೋಮನ ಪರಮಾತ್ಮನ ವ್ಯ ಪ್ರಜ್ಞಾಕಾಶದಲ್ಲಿ ಒಂದಾದಾಗ ಅದು ಬಹಿರ್ಪ್ರಜ್ಞೆ. ಪರಮಾತ್ಮನಿಗೂ ಜೀವಾತ್ಮನಿಗೂ ಸಾಮಾನ್ಯವಾದ ವಿಷಯವೆಂದರೆ ಒಂದು, ಸಾಮಾನ್ಯವೆಂದರೆ ಸಮವೆಂದರೆ ಒಂದೇ, ಸೇಮ್ ಒಂದೇ ಎಂದರೆ ಪ್ರಜ್ಞೆ. ಪ್ರಜ್ಞೆಯಿಂದ ಪ್ರಜ್ಞಾ ಪ್ರಜ್ಞೆಯ ಸಹಾಯದಿಂದ ಜೀವಾತ್ಮನ ಅನುಭವಗಳು. ಪರಮಾತ್ಮನು ಕೇವಲ ಸಾಕ್ಷಿ. ಈ ಅನುಭವಿಯ ಅನುಭವಿಯ ಅನುಭವಗಳನ್ನು ಅವನು ಕೇವಲ ಸಾಕ್ಷಿಯಾಗಿ ನೋಡುತ್ತಿರುತ್ತಾನೆ. ಇದನ್ನು ಉಲ್ಲೇಖಿಸುವ ಋಗ್ವೇದದ ಅತ್ಯಂತ ಸುಂದರವಾದ ಮಂತ್ರ ಎಂದರೆ ದ್ವಾ ಸುಪರ್ಣಾ ಸಯುಜಾ ಸಖಾಯ ಸಮಾನ ವೃಕ್ಷಂ ಪರಿಶಸ್ವ ಜಾತೆ ತಯೋರ ಅನ್ಯಂ ಸ್ವಾದಿತಿ ಅನ್ಯಂ ಪರಿ ಅಭಿಷಾಕಶಿತಿ. ಒಂದೇ ಜಾತಿಯ ಒಂದೇ ರೀತಿಯ ಎರಡು ಪಕ್ಷಿಗಳು ಒಂದೇ ಮರದ ಕೊಂಬೆಯ ಮೇಲೆ ಕುಳಿತು ಒಂದು ಹಣ್ಣನ್ನು ತಿನ್ನುತ್ತಿದೆ, ಇನ್ನೊಂದು ಸುಮ್ಮನೆ ನೋಡುತ್ತಿದೆ. ಈ ಮಧ್ಯೆ ಈ ನಮ್ಮ ದೇಹವನ್ನು ತಾನೇ ತನ್ನದೇ ಎಂದುಕೊಂಡು ತಿಳಿದಿರುವ ಅಜ್ಞಾನದಿಂದ ಆವರಿಸಿರುವ ಜೀವಾತ್ಮವು ಈ ಪ್ರಪಂಚದ ವಸ್ತುಗಳ, ವಿಷಯಗಳ, ವ್ಯಕ್ತಿಗಳ ಗುಣಗಳನ್ನು ಅನುಭವಿಸುತ್ತಿದೆ. ಪರಮಾತ್ಮನು ಕೇವಲ ಸಾಕ್ಷಿ ರೂಪದಲ್ಲಿ ಎಲ್ಲವನ್ನೂ ನೋಡುತ್ತಿದ್ದಾನೆ. ಎಲ್ಲವೂ ಪರಮಾತ್ಮ ನಿಯಂತ್ರಣದಲ್ಲಿ ನಿಯಂತ್ರಣದಲ್ಲಿಯೇ ಇದೆ. ಎಲ್ಲವನ್ನು ಮಾಡಿದರೂ ಎಲ್ಲವೂ ಅಂತರ್ಧಾನವಾಗಿ ನಾವೇ ಮಾಡುವಂತೆ ತೋರಿಸುತ್ತಾನೆ. ಜೀವಾತ್ಮನ ಅಧಿಕಾರದಲ್ಲಿ, ನಿಯಂತ್ರಣದಲ್ಲಿ ಯಾವುದೂ ಬರುವುದಿಲ್ಲ. ಜನನವಾಗಲಿ ಮರಣವಾಗಲಿ ಜೀವಾತ್ಮನ ಅಧಿಕಾರದಲ್ಲಿಲ್ಲ. ನಿದ್ರೆಯಾಗಲಿ, ಸ್ವಪ್ನವಾಗಲಿ, ಜೀರ್ಣಶಕ್ತಿಯಾಗಲಿ, ಉಸಿರಾಟವಾಗಲಿ, ಹೃದಯದ ಬಡಿತವಾಗಲಿ ಯಾವುದು ಜೀವಾತ್ಮನ ಏಕ ಅಧಿಕಾರದಲ್ಲಾಗಲಿ ನಿಯಂತ್ರಣದಲ್ಲಿಲ್ಲ. ಎಲ್ಲವೂ ಪರಮಾತ್ಮನ ಸೃಷ್ಟಿಕರ್ತನಾದ ಪರಮಾತ್ಮನ ಅಧಿಕಾರದಲ್ಲಿದೆ.
ದೇಹದ ಶಾಖವನ್ನು ತೊಂಬತ್ತೆಂಟು ಪಾಯಿಂಟ್ ಫೋರ್ ಡಿಗ್ರಿನಲ್ಲಿ ನಿರ್ವಹಿಸಿದ್ದಾನೆ. ಹಾಗೆಯೇ ರಕ್ತದ ಒತ್ತಡ, ವಾಯುವಿನ ಎಲ್ಲ ಒತ್ತಡಗಳನ್ನು, ದೇಹದ ಅಂಗಾಂಗಗಳ ಎಲ್ಲ ಕಾರ್ಯಕ್ರಮಗಳನ್ನು ಪರಮಾತ್ಮನೇ ನಿರ್ವಹಿಸಿದ್ದಾನೆ. ಇದನ್ನು ನಿಯಂತ್ರಣ ಮಾಡುವುದರಲ್ಲಿ ಜೀವಾತ್ಮನಿಗೆ ಇದರ ಜ್ಞಾನವೂ ಪ್ರಜ್ಞೆಯೂ ಜ್ಞಾನವೂ ಇಲ್ಲ, ಯಾವ ವಿಚಾರವೂ ಇದು ತಿಳಿದಿಲ್ಲ. ನಮಗೆ ನೆಗಡಿ ಏಕೆ ಬರುತ್ತದೆ, ಯಾವಾಗ ಹೋಗುತ್ತದೆ, ಹೇಗೆ ಹೋಗುತ್ತದೆ, ಯಾವುದರಿಂದ ಹೋಗುತ್ತದೆ, ಅದರ ಪ ಇವೂ ಇಲ್ಲ, ಯಾವ ನಮಗೆ ಪರಿಜ್ಞಾನವೂ ಇಲ್ಲ. ಜೀವಾತ್ಮನು ಕೇವಲ ಭೋಕ್ತೃ. ಆದರೆ ಪರಮಾತ್ಮನಲ್ಲಿಯೂ ಜೀವಾತ್ಮನಲ್ಲಿರುವ ಒಂದೇ ವಿಷಯವೆಂದರೆ ಪ್ರಜ್ಞಾಕಾಶ, ಕಾನ್ಷಿಯಸ್ನೆಸ್. ಇಂಡಿವಿಜುವಲ್ ಕಾನ್ಷಿಯಸ್ನೆಸ್ಸು ಪರಮಾತ್ಮನ ಪರಮೇ ವ್ಯೋಮನ್ ಸುಪ್ರೀಂ ಕಾನ್ಷಿಯಸ್ನೆಸ್ಸು ಎರಡೂ ಒಂದೇ ಆಗಿದೆ. ಇದು ಅಸಂಗೋಹಂ, ಇದು ಯಾವುದಕ್ಕೂ ಅಂಟಿಕೊಂಡಿಲ್ಲ. ಇದರ ನಿಜವಾದ ಸ್ವರೂಪವೆಂದರೆ ಆತ್ಮದ, ಜೀವಾತ್ಮನ, ಪರಮಾತ್ಮನ ಸ್ವರೂಪವೆಂದರೆ ಸಚ್ಚಿದಾನಂದ ಸ್ವರೂಪ, ಸಚ್ಚಿತ್ ಆನಂದ ಸ್ವರೂಪ. ಸತ್ ಅಂದರೆ ಸತ್ಯ, ಎಂದಿಗೂ ಯಾವಾಗಲೂ ಬದಲಾಗದ, ಯಾವಾಗಲೂ ಇರುವ, ಏನನ್ನು ಎಂದ ಎಲ್ಲ ಸನ್ನಿವೇಶ ಸದಾಕಾಶದಲ್ಲಿ ಸದಾ ದೇಶ ಸನ್ನಿವೇಶಗಳಲ್ಲಿ ಬದಲಾಗದಿರುವುದೇ ಸತ್ಯ. ಚಿತ್ತೆಂದರೆ ಪ್ರಜ್ಞಾಕಾಶ, ಕಾನ್ಷಿಯಸ್ನೆಸ್. ಈ ಚಿತ್ ಮತ್ತು ಪ್ರಾಣ, ಸತ್ಯ ಚಿತ್ ನಮ್ಮ ಜನನದಿಂದ ಮರಣದವರೆಗೂ ನಮ್ಮನ್ನು, ನಮ್ಮ ದೇಹವನ್ನು ಬಿಟ್ಟು ಹೋಗುವುದಿಲ್ಲ. ಇದೇ ನಾವು ಚಿದಾನಂದ ಸ್ವರೂಪ. ಶುದ್ಧ ಪ್ರಜ್ಞಾಕಾಶವೇ ಚಿತ್ ಸ್ವರೂಪ. ಈ ಚಿತ್ ಸ್ವರೂಪವು ಯಾವಾಗಲೂ ಪರಿಶುದ್ಧವಾಗಿಯೇ ಇರುತ್ತದೆ. ನಮ್ಮ ಪ್ರಜ್ಞಾಕಾಶವು ಯಾವಾಗಲೂ ತಿಳಿಯ ನೀಲಿಯ ಆಕಾಶದ ಬಣ್ಣದಲ್ಲಿಯೇ ಇರುತ್ತದೆ. ಶ್ರೀಕೃಷ್ಣ, ಶ್ರೀರಾಮ, ವಿಷ್ಣುವಿನ ದಶಾವತಾರಗಳು ಎಲ್ಲವೂ ನೀಲಿ ಬಣ್ಣದಲ್ಲಿಯೇ ಉಲ್ಲೇಖಿತವಾಗಿದೆ. ತಿಳಿಯ ನೀಲಿಯ ಆಕಾಶದ ಬ್ಯಾಕ್ಗ್ರೌಂಡಿನಲ್ಲಿ, ಅದರ ಹಿನ್ನೆಲೆಯಲ್ಲಿ ಸಮಸ್ತ ಪ್ರಪಂಚವು ಗೋಚರವಾಗುವಂತೆ ಈ ನಮ್ಮ ಪ್ರಜ್ಞಾಕಾಶದ ಹಿನ್ನೆಲೆಯಲ್ಲಿ ಎಲ್ಲವೂ ಬಂದು ಹೋಗುತ್ತದೆ. ಈ ಪ್ರಪಂಚವೆಂದರೆ ದೃಶ್ಯಗಳ, ಶಬ್ದಗಳ ನಿರಂತರ ಪ್ರವಾಹ. ಎಲ್ಲವೂ ಹರಿಯುತ್ತಿರುತ್ತದೆ, ಎಲ್ಲವೂ ಮುಂದಕ್ಕೆ ಮುಂದಕ್ಕೆ ಚಲಿಸುತ್ತಿರುತ್ತದೆ. ಈ ನಮ್ಮ ಮನಸ್ಸು ಎನ್ನುವುದು ಈ ನಿರಂತರ ಪ್ರವಾಹದಲ್ಲಿ ನಿರಂತರ ಪ್ರವಾಹದಲ್ಲಿ ತನ್ನ ಸ್ಥಾನವನ್ನು ವ್ಯವಸ್ಥಿಸಲು, ತನ್ನ ಸ್ಥಾನವನ್ನು ಸ್ಥಿರಪಡಿಸಲು ಪ್ರಯತ್ನಿಸುತ್ತದೆ. ಅಪೂರ್ಣವಾದ ಮನಸ್ಸು ಪೂರ್ಣತೆಯನ್ನು ಹೊಂದಲು ಬಯಸುತ್ತದೆ. ಇದು ಅಸಾಧ್ಯ. ಈ ನಿರಂತರ ಪ್ರವಾಹವನ್ನು ನಾವು ಸಾಕ್ಷಿ ರೂಪದಲ್ಲಿ ನೋಡುವುದೇ ನಮ್ಮ ನಿಜವಾದ ಆನಂದದ ಸ್ಥಿತಿ. ಯಾವುದು ನಾನಲ್ಲ, ಯಾವುದು ನನ್ನದಲ್ಲ, ನಾನು ಕೇವಲ ಭೋಕ್ತೃ. ಎಲ್ಲವನ್ನು ನೋಡುತ್ತೇನೆ, ಕೇಳುತ್ತೇನೆ, ಮೂಸುತ್ತೇನೆ, ಸವಿಯುತ್ತೇನೆ, ಸ್ಪರ್ಶಿಸುತ್ತೇನೆ. ನಾನು ಯಾವುದಕ್ಕೂ ಅಂಟಿಕೊಳ್ಳುವುದಿಲ್ಲ. ಈ ನಮ್ಮ ಸ್ವ ಸ್ವರೂಪವನ್ನು ನಾವು ಕಾಪಾಡಿಕೊಳ್ಳುವುದೇ ನಮ್ಮ ಜ್ಞಾನ, ಅದೇ ನಮ್ಮ ಆನಂದಕ್ಕೆ ಸೋಪಾನ. ಸಚ್ಚಿದಾನಂದ ಸ್ವರೂಪಣೋಹಂ ಅಹಂ ಏವಾತ್ಮ ಅವ್ಯಯ. ನಾನು ಆತ್ಮ, ನನಗೆ ಅವ್ಯಯ, ನನಗೆ ಮೊದಲು ಕೊನೆಯಿಲ್ಲ, ನನಗೆ ಯಾವ ಬದಲಾವಣೆಯೂ ಇಲ್ಲ. ನಾವು ಚಿರ ನಿರಂತರ ನೂತನ ನಿರಂಜನನಾಗಿದ್ದೇನೆ. ಈ ಪ್ರಾಣ ಪ್ರಜ್ಞೆಗೆ ಯಾವ ಅಂಜನವೂ ಬೇಡ, ಯಾವ ಆಯಿಲು ಬೇಡ, ಯಾವ ಶಕ್ತಿಯೂ ಬೇಡ, ಅದೇ ಪರಮಶಕ್ತಿ. ಈ ಪ್ರಾಣ ಪ್ರಜ್ಞಾ ಶಕ್ತಿಗಳೇ ಎಲ್ಲ ಶಕ್ತಿಗಳ ಹಿಂದಿರುವ ಶಕ್ತಿ. ಜ್ಯೋತಿಷಾಂ ಜ್ಯೋತಿಹಿ ಪ್ರಾಣಸ್ಯ ಪ್ರಾಣಃ. ಇಂತಹ ಪರಮಾತ್ಮನೇ ನಮ್ಮ ದೇಹದಲ್ಲಿ ನೆಲೆಸಿರುವಾಗ ನಾವು ಇದನ್ನು ತಿಳಿಯದೆ, ನಾವು ಇದನ್ನು ಅರಿಯದೆ, ನಾವು ಇದನ್ನು ಪೂಜಿಸದೆ, ನಾವು ಇದನ್ನು ಲೆಕ್ಕಿಸದೆ, ಕೇವಲ ಕ್ಷರವಾಗ ಕ್ಷರವಾಗುವಾಗ ಕೊಳೆಯುವ ತಿಪ್ಪೆಯ ಮೇ ತಿಪ್ಪೆಯಂತಿರುವ ಈ ಪ್ರಪಂಚದ ವಸ್ತುಗಳ ಹಿಂದೆ ಹೋಗುವುದು ನಮ್ಮ ಅಜ್ಞಾನವೇ ಅಲ್ಲವೇ? ಈ ಅಜ್ಞಾನದ ಪ್ರತಿಫಲ ನಮಗೆ ನೋವು ನೋವಲ್ಲದೆ ಮತ್ತೇನು ಬರಲು ಸಾಧ್ಯ? ಅಸಂಗೋಹೋಂ ಅಸಂಗೋಹೋಂ ಅಸಂಗೋಹಂ ಅಹಂ ಏವಾತ್ಮ ಅವ್ಯಯ ಸಚ್ಚಿದಾನಂದ ಸ್ವರೂಪೋಹಂ ಅಹಂ ಏವಾತ್ಮ ಅವ್ಯಯ. ಇದನ್ನು ನಾವು ಯಾವಾಗಲೂ ಮನದಟ್ಟು ಮಾಡಿಕೊಳ್ಳಬೇಕು. ನಾನು ಅಸಂಗತ್ವ ಅಸಂಗತ್ವ ನಾನು ಯಾವುದಕ್ಕೂ ಅಂಟಿಕೊಂಡಿಲ್ಲ, ಯಾವುದೂ ನಾನಲ್ಲ, ಯಾವುದೂ ನನ್ನದಲ್ಲ. ಎಲ್ಲವೂ ಪ್ರಪಂಚದಲ್ಲಿ ಪರಮಾತ್ಮ ಸೃಷ್ಟಿಸಿರುವ ಜಡ ಮತ್ತು ಚೈತನ್ಯದ ಚ ಜಡ ವಸ್ತುಗಳು. ಆ ಜಡ ವಸ್ತುವಿನಲ್ಲಿ ಪರಮಾತ್ಮನ ಪ್ರವೇಶವಾದರೆ ಚೈತನ್ಯವನ್ನು ಹೊಂದುತ್ತದೆ. ಎಲ್ಲವೂ ಪ್ರಕಾಶಕ್ಕೆ ಬಂದ ಉತ್ಪತ್ತಿಯಾದ ಎಲ್ಲವೂ ನಾಶವನ್ನು ಹೊಂದುವ ವಸ್ತುಗಳೇ. ಈ ಪ್ರಪಂಚದಲ್ಲಿ ಶಾಶ್ವತವಾದ ಯಾವ ವಸ್ತುವೂ ಇಲ್ಲ. ಕೇವಲ ಶಾಶ್ವತ, ಅವ್ಯಯ, ಅನಂತ ಸಚ್ಚಿದಾನಂದ ಸ್ವರೂಪಿ ಆತ್ಮ, ಈ ಆತ್ಮದ ಅಂತರ್ಯಾಮಿ ಪರಮಾತ್ಮ. ಈ ಧ್ಯಾನದಲ್ಲಿ ನಾವು ಅವನ ಧ್ಯಾನದಲ್ಲಿ ತೊಡಗಿದಾಗ ಆತ್ಮ ಪರಮಾತ್ಮರ ಯೋಪ ಸಮಾಗಮ, ಅದೇ ಮಹಾಯೋಗ. ಹರಿ ಓಂ ತತ್ಸತ್. ಓಂ ನಮೋ ನಾರಾಯಣಾಯ.